ಅಲ್ಲ ನೀವೇನು ಹೇಳ್ತಾ ಇರೋದು ಅವ್ರನ್ನ ಹೊರಗಡೆ ಕರೆಸಿ ಅಂತ ನಾನು ಒಳಗೆ ಒಳಗೋಗ ಸರ್ ನಾನು ನಾನು ಏನ್ ಹೇಳ್ಬೇಕು ಇಂದ ಹೇಳಾಗಿದೆ ಸರ್ ಈಗ ಅದನ್ನೇ ಕೆದಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರ ಮನ್ಸನ್ನ ನೋವಿಸೋದಕ್ಕೆ ಇಷ್ಟಪಡೋದಿಲ್ಲ ಅವನ್ ಹೇಳ್ತೀನಿ ಕೇಳಿ ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನು ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಂದ್ರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದ್ಯಾವ್ದ್ರ ಬಗ್ಗೆ ನಂಬಿಕೆ ಇಲ್ಲದೆ ಇಲ್ಲಿ ಆಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳಬೇಕಾಗತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ ಸೊ ವಾಟ್ ಯು ವಾಂಟ್ ಮೀ ಟು ಡು ಯು ಟರ್ ಮೀ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು ವಾಟ್ ಯು ವಾಂಟ್ ಮಿ ಟು ಡು ಮೈ ಆನ್ಸರ್ ಇಸ್ ದೇ ಇಫ್ ಯು ಸೇ ಯುರ್ ರಾಂಗ್ ಐ ಮೇಕ್ ಅ ಸ್ಟೇಟ್ಮೆಂಟ್ ಇಫ್ ಯು ಸೇ ಯುರ್ ರೈಟ್ then don't ask me a question.